ಬಿಜೆಪಿ ಶಾಸಕ basangouda patil yatnal ಹಾಕಿದಂಥ ಸವಾಲನ್ನ ಇದೀಗ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವಾನಂದಗೌಡ ಪಾಟೀಲ್ ಅವರು ಸ್ವೀಕಾರ ಮಾಡಿ ರಾಜೀನಾಮೆಯನ್ನು ಸಹ ಕೊಟ್ಟಿದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಈ ರಾಜೀನಾಮೆಗೆ ಕಾರಣ ಏನು ಸರ್ ಅಂತ?
ರಾಜೀನಾಮೆ ಕಾರಣ ನಿಮ್ಗೆ ಆಡಿಯೋನೇ ವಿಡಿಯೋನೂ ತೋರಿಸಿದ್ದೀನಿ. ಅವ್ರು ಇಂಥ ಲ್ಯಾಂಗ್ವೇಜನ್ನು ಜೀವನದಲ್ಲಿ ಯಾವುದೇ ರಾಜಕಾರಣಿ ಉಪಯೋಗ ಮಾಡದೇ ಇರತಕ್ಕಂಥ ಭಾಷೆಯನ್ನು ಉಪಯೋಗ ಮಾಡಿದ್ದಾರೆ. ನೀವು ನಿಮ್ಮ ತಂದೆ ಮಗನೇ ಆಗಿದ್ದರೆ ಈ ಸವಾಲು ಸ್ವೀಕಾರ ಮಾಡಿ ಅಂತ ಹೇಳಿದರು. ನನಗೆ ಗೊತ್ತಿರೋ ಮಟ್ಟಿಗೆ ಅವರು ಅವ್ರ ತಂದೆ ಮಗನೇ ಇದ್ದಾರೆ, ನಾನು ನನ್ನ ತಂದೆ ಮಗನೇ ಇದ್ದೀನಿ. ಅಕಸ್ಮಾತ್ ನನ್ನ DNAಲಿ ಏನಾದರೂ ಫರ್ಕ್ ಇದ್ದರೆ ಅವ್ರು ಹೋಗಿ ಮೆಡಿಕಲ್ ಟೆಸ್ಟ್ ಮಾಡಿ ಪ್ರೂವ್ ಮಾಡಲಿ, ನಾನು ಒಪ್ಕೊಳ್ತೀನಿ. ನನ್ನ ಸರ್ನೇಮ್ ಚೇಂಜ್ ಮಾಡ್ಕೊಳ್ಳೋದು ಬಿಡೋದು ನನ್ನ ತಂದೆಗೆ ಬಿಟ್ಟು ವಿವೇಚನೆ. ಅವ್ರು ಮಾಡಿದ್ದನ್ನು ಇವ್ರು ಯಾಕೆ ಕೆಣಕಬೇಕು?
ಸರ್, ಈಗ ನೀವು ರಾಜೀನಾಮೆಯನ್ನು ಕೊಟ್ರಿ, ಅವ್ರು ರಾಜೀನಾಮೆ ಕೊಟ್ಟು ಬಸವನ ಬಾಗೇವಾಡಿಗೆ ಬರಬೇಕಾ ಅಥವಾ ಬಿಜಾಪುರಕ್ಕೆ ನೀವು ಹೋಗ್ತೀರಾ?
ಅವ್ರು ಎಲ್ಲಿ ಹೋಗಂತಾರೆ ಅಲ್ಲಿ ಬರ್ತೀನಿ ನಾನು. ಅವ್ರು ಬಿಜಾಪುರ ಅಂದರೆ ಬಿಜಾಪುರಕ್ಕೆ ಬರ್ತೀನಿ. ಅವರು ಮೊದಲು ರಾಜೀನಾಮೆ ಕೊಟ್ಟು ಬರಬೇಕಲ್ಲ, ನಾನು ರಾಜೀನಾಮೆ ಕೊಡ್ತಾಯಿದ್ದೀನಿ. ಮೊದಲು ಅವ್ರು ಕೊಡಲಿ, ಅವ್ರ ತಗ ನಾನೇ ಒಂದು ದಿವಸ ಅಡ್ವಾನ್ಸ್ ಕೊಡ್ತೀನಿ. ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗ್ತೀನಿ.
ಅಂದರೆ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಹಜ. ಇಷ್ಟೊಂದು ನೇರವಾಗಿ ಇದನ್ನು ಇಷ್ಟೊಂದು ಪ್ರತಿಷ್ಠೆಯಾಗಿ ತಗೊಳ್ಳಿಕ್ಕೆ ಕಾರಣ ಏನು ಅಂತ ಸರ್?
ಪ್ರತಿಷ್ಠೆ ಮನುಷ್ಯನಲ್ಲಿ ಮನುಷ್ಯತ್ವ ಇದ್ದವ್ರಿಗೆ ಇದು ನೋವಾಗ್ತದೆ. ದಯಮಾಡಿ ಈ ಭಾಷೆಯನ್ನು ಬೇರೆಯವರು ಉಪಯೋಗ ಮಾಡಬಾರ್ದು. ಭವಿಷ್ಯದಲ್ಲಿ ಒಂದು ಇದಕ್ಕೆ ತೆರೆ ಬೀಳಬೇಕು ಅನ್ನೋದೇ ನನ್ನ ವಿಚಾರ.
ಸವಾಲಿಗೆ ಸಿದ್ಧ ಇದ್ದೀರಿ, ಕರಿತೀರಾ?
101% ಸಿದ್ಧಿದ್ದೀನಿ.
ಇದಿಷ್ಟು ಸಚಿವರಾಗಿರ್ತಕ್ಕಂಥ shivanand patil ಅವರ ಮಾತುಗಳು. basangouda patil ಹಾಕಿರ್ತಕ್ಕಂಥ ಸವಾಲಿನಂತೆ ಅವರು ಸಹ ರಾಜೀನಾಮೆಯನ್ನು ಕೊಟ್ಟು ಸ್ಪರ್ಧೆಗೆ ರೆಡಿ ಆಗಲಿ, ಬಸವನ ಬಾಗೇವಾಡಿ ಕ್ಷೇತ್ರವಾದರೂ ಆಗಲಿ, ವಿಜಯಪುರ ಕ್ಷೇತ್ರವಾದರೂ ಆಗಲಿ, ನಾನು ಸ್ಪರ್ಧೆಗೆ ಸಿದ್ಧ, ಅವರನ್ನು ಎದುರಿಸಲಿಕ್ಕೆ ಸಿದ್ಧ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ವೆಂಕಟೇಶ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.